Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಷ್ಟ ರೀ ಸರ್. ಸರ್, ಹದಿನೈದಕ್ಕೆ ಟ್ರೈಲರ್ ನಾವು ಅದು ಕರೆಯೋಲೆ, ಅದು ಆ್ಯಕ್ಚುಲಿ ಸಿನಿಮಾಗೆ ಟ್ರೈಲರ್ ಅನ್ನೋದು ಜನರನ್ನ ಒಂಥರ ಕರೆಯೋ ಇನ್ವಿಟೇಷನ್ ಇದ್ದಂಗೆ. ಈಗ ಹಾಡುಗಳು ಸೂಪರ್ ಡೂಪರ್ ಹಿಟ್ ಕೊಟ್ಟಿದ್ದೀರಾ. ನಮಗೆ ಡಿಸೆಂಬರ್ ಹದಿನೈದಕ್ಕೆ ರಿಲೀಸ್ ಆಗೋ ಒಂಥರ ಅದು ಅದು ಕೂಡ ನೀವು ಸ್ಪೆಷಲಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ. ಥಿಯೇಟರ್ಗಳಿಗೆ ಹೋಗಿ ಜನ ನೋಡ್ಬೋದು, ಏಳು ಜಿಲ್ಲೆಗಳ ಜನ ಹೋಗಿ ಅದನ್ನು ನೋಡಿ ಸಂಭ್ರಮಿಸಬಹುದು, ನೇರ ಲೈವ್ ಲೈವ್ ನೇರ ಪ್ರಸಾರ ಇರುತ್ತೆ.
ಹೌದು.
ಅದ್ರ ಬಗ್ಗೆ ಹೇಳೋದಾದ್ರೆ ಸರ್, ಆ ಥಾಟ್ ಹೆಂಗೆ ಬಂತು, ಅದರಿಂದ ಏನೆಲ್ಲ ಯೂಸ್ ಆಗ್ಬೋದು ಈ ಸಿನಿಮಾಗೆ ಅಂತ ಹೇಳೋದಾದ್ರೆ?
ಅಲ್ಲ, ಯಾಕೆಂದರೆ ಇದು ದೊಡ್ಡ ಪಿಕ್ಚರ್ ಅಲ್ವಾ. ಇವಾಗ ಶಿವಣ್ಣ ಫ್ಯಾನ್ಸ್ ಇದ್ದಾರೆ, ಉಪೇಂದ್ರ ಸರ್ ಫ್ಯಾನ್ಸ್ ಇದ್ದಾರೆ, ರಾಜ್ ಬಿ ಶೆಟ್ಟಿ ಫ್ಯಾನ್ಸ್ ಇದ್ದಾರೆ.
ಹ್ಮ್.
ಎಲ್ಲರೂ ಪಾಪ ಅವ್ರು ಅಲ್ಲಲ್ಲಿ ಇರ್ತಾರೆ, ಅವ್ರು ಬೆಂಗ್ಳೂರಿಗೆ ಬಂದು ನೋಡೋಕ್ಕಾಗಲ್ಲ ಟ್ರೈಲರ್ ಅಂತ.
ಹ್ಮ್.
ಅವ್ರನ್ನ ನೋಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಂದು ಆಸೆ ಇರುತ್ತೆ, ನಮ್ಮ ಹೀರೋ ನೋಡಬೇಕು ಇರಬೇಕು ಅಂತ.
ಹ್ಮ್.
ಅದಕ್ಕೆ ನಾವು ArjunJanya ಸರ್ ಪ್ಲ್ಯಾನ್ ಮಾಡಿ, ಸರ್ ಈ ಥರ ಫಸ್ಟ್ ಟೈಮ್ ಯಾರೂ ಮಾಡಿಲ್ಲ, ಟ್ರೈ ಮಾಡೋಣ ಸಾರ್ ಅಂತ ಹೇಳಿದ್ವಿ.
ಹ್ಮ್.
ಅಣ್ಣ ಟ್ರೈ ಮಾಡೋಣ ಅಂದರು. ಅದು ಟೆಕ್ನಿಕಲ್ ನಮಗೆ ಗೊತ್ತಿಲ್ಲ ಅದು.
ಹ್ಮ್.
ಆಮೇಲೆ ಟೆಕ್ನಿಕಲ್ ಅವ್ರು ಕರೆಸಿ, ಆ ನವರಸನ್ ಕರೆಸಿ ಎಲ್ಲ ನಾವೆಲ್ಲ ಇದು ಮಾಡಿ, ನವರಸನ್ ಎಲ್ಲ ನಾನು ಮಾಡ್ಬೋದು, ನಾನು ಮಾಡ್ತೀನಿ, ಇದರಲ್ಲಿ ಚೆನ್ನೈಯಲ್ಲಿದ್ದಾರೆ ಟೆಕ್ನಿಷಿಯನ್ ಕರ್ಕೊಬಂದು ಆ ಕ್ಯೂಬ್ಗೆ ಹಾಕಬೇಕು, ಕ್ಯೂಬಿಂದ ಮತ್ತು ಇಲ್ಲಿಂದ ಅಲ್ಲಿ ರಿಲೇ, ಅಲ್ಲಿಂದ ಇಲ್ಲಿ ರಿಲೇ ಅಂತ ಆ ಟೆಕ್ನಿಕಲೆಲ್ಲ ನಾನು ನೋಡ್ಕೋತೀನಿ ಅಣ್ಣ ಅಂತ ನವರಸನ್ ಹೇಳಿ ಎಲ್ಲ ಅದು ನವರಸನ್ ನೋಡ್ಕೋತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
ನಾವು ಮೂರು ಜನ ಮೀಟಿಂಗ್ ಮಾಡಿ ಅದು ಮಾಡಿದ್ವಿ.
ಹ್ಮ್. ಹ್ಮ್.
ಇದು ಫಸ್ಟ್ ಟೈಮ್ ಮಾಡಿರೋದು, ಇಂಡಿಯಾದಲ್ಲಿ ಯಾರೂ ಮಾಡಿಲ್ವಂತೆ, ಅದು ನಾವೇ ಮಾಡ್ತಾ ಇರೋದು.
ಹ್ಮ್. ಹ್ಮ್.
ಎಲ್ಲ ಸ್ಪೆಷಲ್ ಸ್ಪೆಷಲ್ಲಾಗಿ ಈ ಸಬ್ಜೆಕ್ಟೂ ಅಷ್ಟೇ ಇಂಡಿಯಾದಲ್ಲಿ ಯಾರೂ ತೊಗೊಂಡಿಲ್ಲ, ಇದು ಯಾರೂ ಮಾಡಿಲ್ಲ.
ಹ್ಮ್. ಹ್ಮ್.
ಏನು ಆ ದೇವ್ರು ಅದೇ ಮಾಡಿಸ್ಕೊಂಡು ಹೋಗ್ತಾರೆ, ನಮಗೇನು ಅದೇನು ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ.
ಹ್ಮ್.
ಏನೋ ಒಂದು ಥಾಟ್ ಬರ್ತಾಯಿದೆ, ಇದು ಸ್ಪೆಷಲ್ ಸ್ಪೆಷಲಾಗಿ ಬರ್ತಾಯಿದೆ ನಮ್ಮ ಪಿಕ್ಚರಲ್ಲಿ ಥಾಟುಗಳು, ಅದಕ್ಕೆ ಕಂಟಿನ್ಯೂ ಹಂಗೆ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಮೇಡಮ್.
ಹ್ಮ್. ಹ್ಮ್. ಓಕೆ ಸರ್, ಈ ಸಿನಿಮಾದ ಬಗ್ಗೆ ನಿಮಗೆ ದೇವರಿದ್ದಂಗೆ ಪ್ರೀತಿಯ ಸುಧಾಮೂರ್ತಿ ಮೇಡಮ್ ಅವರು, ಅವರಿಗೆ ಈ ಫಾರ್ಟಿ ಫೈವ್ ಸಿನಿಮಾದ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ, ಮಾತಾಡಿದಾರಾ, ಏನಾದ್ರು ಚರ್ಚೆಗಳು ಮಾಡಿದಾರಾ ಅಂತ ಹೇಳಿ.
ಮೇಡಮ್ ನಾನು ಏನು ಮಾಡಿದ್ರು ಮೇಡಮ್ಗೆ ಹೇಳ್ತೀನಿ ನಾನು, ಮೇಡಮ್ ಅಂತ.
ಹ್ಮ್. ಹ್ಮ್.
ಅವರಿಂದ ಸ್ವಲ್ಪ ಕಷ್ಟಪಟ್ಟಿದ್ಯಾ, ನೋಡ್ಕೊಂಡು ಮಾಡು, ನೋಡ್ಕೊಂಡು ಮಾಡು ಅಂತ ಹೇಳ್ತೆ.
ಹ್ಮ್. ಹ್ಮ್.
ಇಲ್ಲಮ್ಮ ಇದು ತುಂಬ ನಮ್ಮ ಸಂಸ್ಕೃತಿ ಇದು ಅಂತಂತ.
ಹ್ಮ್. ಹ್ಮ್.
ಯಾವುದೇ ಪಿಕ್ಚರ್ ಮಾಡಿದ್ರು ಫಸ್ಟ್ ಅವ್ರಿಗೆ ತೋರಿಸ್ತೀನಿ ನಾನು.
ಹ್ಮ್. ಹ್ಮ್.
ಇನ್ನೇನೊಂದು ಇತ್ತೀಚೆಗೆ ಒಂದು ಹತ್ತು ದಿವಸದಲ್ಲಿ ನಾನು ಪಿಕ್ಚರ್ ತೋರಿಸ್ತೀನಿ, ನಾನು ಮನೆಗೆ ಹೋಗಿ ತೋರಿಸ್ಬಿಟ್ಟು ಅವ್ರ ಆಶೀರ್ವಾದ ತಗೊಂಡು ಬಂದೇ ಎಲ್ಲ ಪಿಕ್ಚರು ಅವ್ರು ತೋರಿಸ್ಬಿಟ್ಟೆ ನಾನು ಥಿಯೇಟ್ರಲ್ಲಿ ರಿಲೀಸ್ ಮಾಡೋದು.
ಹ್ಮ್. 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 Super
ಹೇಳ್ತೀನಿ ನಾನು ಮೇಡಮ್ಗೆ ಹೇಳ್ದಿರ ಏನೂ ಮಾಡಲ್ಲ ಮೇಡಮ್.
super super sir.
ನಂದು
Sir, ಅವರಿಗೆ ಏನು ವಿಚಾರಿಸಿದ್ದಾರೆ ಸರ್ ಇದರಲ್ಲಿ ಈ ಫಾರ್ಟಿ ಫೈವ್ ಸಿನಿಮಾದ ಬಗ್ಗೆ ಏನೇನು?
ನಾನು ಏನು ಇದೆಲ್ಲ ಹೇಳಿಲ್ಲ ಮೇಡಮ್.
ಹ್ಮ್. ಹ್ಮ್.
ನನ್ನ ನಾನು ಸರ್ಪ್ರೈಸಾಗಿ ಪಿಕ್ಚರ್ ನೋಡಿದ್ರೆ ಅವ್ರು ಹೇಳ್ತಾರೆ ಮೇಡಮ್, ಚೆನ್ನಾಗಿದೆಯಾ ಚೆನ್ನಾಗಿಲ್ಲ ಅಂತ ಮೇಡಮ್ ಡೈರೆಕ್ಟಾಗಿ ಹೇಳ್ತಾರೆ ಅವರು.
ಹ್ಮ್. ಹ್ಮ್.
ಅವರು ಇದೇ ಇಲ್ಲ ನಮ್ಮ ಅದಂತ, ಅದು ಇದು ತಪ್ಪು ಇದು ಕರೆಕ್ಟು ಅಂತ ಡೈರೆಕ್ಟಾಗಿ ಹೇಳ್ತಾರೆ ಅವರು.
ಹ್ಮ್.
ಅದು ತೋರಿಸ್ತೀನಿ ಮೇಡಮ್ ನಾನು.
Super super.